ಈ ಸಂವಿಧಾನದ ಗೌರವ, ಸಂವಿಧಾನದ ಶ್ರೇಷ್ಠತೆ, ಅದರ ಮಹತ್ವ ಎಷ್ಟಿದೆ ಅನ್ನೋದಕ್ಕೆ ಇವರು ಚೀಫ್ ಜಸ್ಟಿಸ್ ಆಗಿರೋದೇ ಅದರ ಒಂದು ಸೌಂದರ್ಯನ ತೋರಿಸ್ತದೆ. ಸೊ ಅಂತ ಮಹಾನ್ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇವರು ಅವ್ರಿಗೆ ಅಗೌರವ ತೋರಿಸ್ತಾರೆ ಅಂತಂದ್ರೆ, ಅವ್ರಿಗೆ ಅಗೌರವ ತೋರಿಸ್ತಾರೆ ಅಂತಂದ್ರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ? ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಅವ್ರಿಗೆ ನಾನೊಬ್ಬ ವಕೀಲನಾಗಿ ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಮಾಡಿದಂತ ಇದು ಅವಮಾನ. ಇದನ್ನ ನಾನು ಖಂಡಿಸ್ತೀನಿ. ಇದನ್ನ ಯಾರು ಕೂಡ ಸಂವಿಧಾನ ಬದ್ಧತೆ ಇರ್ತಕ್ಕಂಥವ್ರು, ಪ್ರಗತಿಪರ ಆಲೋಚನೆ ಇರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಕ್ಕಂಥವ್ರು, ಸಮಾನತೆಯನ್ನ ಮಾತಾಡ್ತಕ್ಕಂಥವ್ರು ಇದನ್ನ ಒಪ್ಪುವಂತ ಪ್ರಶ್ನೆನೇ ಇಲ್ಲ. ಆ ರಾಜ್ಯ ಸರ್ಕಾರದ ಲೋಪವನ್ನ ನಾನು ಖಂಡಿಸ್ತೀನಿ. ಜೊತೆಗೆ ಅವರ ಮೇಲೆ ಇದಕ್ಕೆ ಏನು ಇದರ ಯಾವ ಕಾರಣಕ್ಕೋಸ್ಕರ ಅವರು ಈ ತರ ಉದ್ದೇಶಪೂರ್ವಕವಾಗಿ ಆಗಿ ಆಗಿದೆಯಾ ಅಥವಾ ಅವ್ರಿಗೆ ಅಧಿಕೃತವಾದ ಕಾರ್ಯಕ್ರಮ ಏನಿತ್ತು ಅಂತಕ್ಕಂಥದ್ದು ತನಿಖೆ ಆಗಬೇಕು. ಮತ್ತೆ ಅವ್ರ ಮೇಲೆ ಕಠಿಣ ಕ್ರಮ ಜಾರಿ ಆಗಬೇಕು. ಇಲ್ಲಾಂದ್ರೆ ಬೇರೆಯವ್ರಿಗೆ ಯಾರಿಗೂ ಬೆಲೆ ಸಿಕ್ಕದಿಲ್ಲ. ನಮ್ಮ ಭಾರತದ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಗೌರವಾನ್ವಿತ ಶ್ರೀ ಬಿ ಆರ್ ಗವಾಯಿ ಸಾಹೇಬರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಮೊನ್ನೆ ಅವರು ಅಧಿಕಾರ ಸ್ವೀಕರಿಸಿದ ಮೇಲೆ ಪ್ರಥಮ ಬಾರಿಗೆ ಅವರ ಸ್ವಗ್ರಾಮ ಮಹಾರಾಷ್ಟ್ರ ರಾಜ್ಯ ಅಲ್ಲಿಗೆ ಅವರು ಬರ್ತಾರೆ. ಅಲ್ಲಿಗೆ ಅವರು ಬರಬೇಕಾದ್ರೆ ಆ ರಾಜ್ಯದ ಇಂಟೆಲಿಜೆನ್ಸಿ ಮತ್ತು ಅಲ್ಲಿಯ ಪ್ರೋಟೋಕಾಲು ಯಾರಿರ್ತಾರೆ ಅವ್ರಿಗೆಲ್ರಿಗೂ ಕೂಡ ಅಲ್ಲಿ ಚೀಫು ಸೆಕ್ರೆಟ್ರಿ, ಕಮಿಷನ್ರು ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿ ಇದ್ದೇ ಇರ್ತದೆ. ಅವರೆಲ್ರಿಗೂ ಅಲ್ಲಿ ಮುಖ್ಯ ನ್ಯಾಯಾಧೀಶರು ಮಹಾರಾಷ್ಟ್ರಕ್ಕೆ ಬರ್ತಾ ಇದ್ದಾರೆ ಒಂದು ಕಾರ್ಯಕ್ರಮದ ನಿಮಿತ್ತ. ಮೈಸೂರು ಇದು ಮಹಾರಾಷ್ಟ್ರ ಗೋವಾ ಬಾರ್ ಕೌನ್ಸಿಲ್ನ ಒಂದು ಸಭೆನೂ ಕೂಡ ಇರ್ತದೆ ಅಲ್ಲಿ. ಅದರ ಒಂದು ನಿಮಿತ್ತವಾಗಿ ಅವರು ಬರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು ಮತ್ತು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರದ ಪ್ರತಿನಿಧಿಗಳು ಇವರೆಲ್ಲರೂ ಕೂಡ ಹಾಜರಿದ್ದು, ಸಂಪ್ರದಾಯ ನಾನು ಹೇಳೋದು, ಹಾಜರಿದ್ದು ಅವರು ಒಬ್ಬರು ಚೀಫ್ ಜಸ್ಟಿಸು ಬರ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು ಒಂದು ಒಂದು ಸಂಪ್ರದಾಯ. ಅದು ಒಂದು ಸಂವಿಧಾನದಲ್ಲಿ ಆ ಸ್ಥಾನದಲ್ಲಿ ಇರ್ತಕ್ಕಂಥವ್ರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ರಾಜ್ಯ ಸರ್ಕಾರದ ಜವಾಬ್ದಾರಿ. ಅದು ಕೇವಲ ಔಪಚಾರಿಕ ಅಲ್ಲ, ಅದು ಅದೊಂದು ನಿಯಮ. ಈ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಬಂದಾಗ, ರಾಜ್ಯಪಾಲರುಗಳು ಬಂದಾಗ, ಚಿ ರಾಷ್ಟ್ರಪತಿಗಳು ಬಂದಾಗ ಅವ್ರಿಗೆ ಸರ್ಕಾರಿ ನಿಯಮದ ಪ್ರಕಾರ ನಿಯಮದ ಪ್ರಕಾರ ಆನರ್ ಮಾಡ್ತಕ್ಕಂಥದ್ದು ಆಯಾ ರಾಜ್ಯ ಸರ್ಕಾರಗಳ ಆದ್ಯ ಕರ್ತವ್ಯ. ಹಿಂಗಿದ್ರೂ ಕೂಡ ನೋಡಿ, ಅವರು ಚೀಫ್ ಜಸ್ಟಿಸು ಬರ್ತಾರೆ ಅಂತ ಗೊತ್ತಿದ್ರೂ ಕೂಡ ಅಲ್ಲಿ ಪ್ರಮುಖರು ಯಾರೂ ಕೂಡ ಹಾಜರಿರೋದಿಲ್ಲ, ಅವ್ರಿಗೆ ವೆಲ್ ಆನರ್ ಮಾಡೋದಿಲ್ಲ, ಅವ್ರನ್ನ ಸ್ವಾಗತ ಮಾಡಿ ಸ್ವಾಗತ ಮಾಡಬೇಕಾಗಿತ್ತು, ಸ್ವಾಗತ ಮಾಡೋದಿಲ್ಲ. ಈ ವಿಚಾರ ನಮಗೆ ಯಾವಾಗ ಗೊತ್ತಾಯಿತು ಅಂತ ಹೇಳಿದ್ರೆ, ಅವರು ಮಹಾರಾಷ್ಟ್ರ ಮತ್ತು ಗೋವಾ ಬಾರ್ ಕೌನ್ಸಿಲ್ನ ಸಭೆಯಲ್ಲಿ ಅವರು ಇದ್ದ ಭಾಗವಹಿಸಿದಾಗ ಅಲ್ಲಿ ತನಗಾದಂಥ, ನನ್ನ ನನ್ನ ಭಾಷೆಯಲ್ಲಿ ಹೇಳೋದಾದರೆ ಇದು ಅವಮಾನ. ಅವರ ಅವ ಅವಮಾ ತನಗಾದಂಥ ಅವಮಾನನ ಅವರು ಎಷ್ಟು ಕೇವಲವಾಗಿ ಇವರು ನಡ್ಕೊಳ್ತಾರೆ, ಅಧಿಕಾರಿ ವರ್ಗ, ಸರ್ಕಾರದ ವ್ಯವಸ್ಥೆ ಯಾವ ಥರ ಇದೆ ಅಂಥೇಳಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಈ ನಾನಾಗಿದ್ದರೆ, ಬೇರೆಯವರಾಗಿದ್ದರೆ ಇದ್ರ ಮೇಲೆ ಬೇರೆ ರೀತಿ ಕ್ರಮ ತಗೋತಾ ಇದ್ರು, ನಾನು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ ಅಂತಲೂ ಕೂಡ ಅವರು ಹೇಳ್ತಾರೆ. ಅಂದರೆ ಗೌರವಾನ್ವಿತ ಮುಖ್ಯ ನ್ಯಾಯಮಾರ್ ನ್ಯಾಯಮೂರ್ತಿಗಳು ಒಂದು ರಾಜ್ಯದ ಒಂದು ರಾಜ್ಯ ಯಾವ್ದಾದ್ರು ಒಂದು ರಾಜ್ಯವನ್ನು ಪ್ರವೇಶ ಮಾಡಿದಾಗ, ಅದರಲ್ಲೂ ಅವರ ಸ್ವಂತ ರಾಜ್ಯ ಪ್ರವೇಶ ಮಾಡಿದಾಗ ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ಆ ಆ ರಾಜ್ಯ ಸರ್ಕಾರದ ಅಧಿಕೃತವಾದಂಥ ಜವಾಬ್ದಾರಿ. ಇವರು ಯಾವ ಉದ್ದೇಶ ಇಟ್ಟು ಇವರ ಮನಸ್ಸಿನಲ್ಲಿ ಏನಿತ್ತು ಅಂತಕ್ಕಂಥದ್ದು ಸಂಶಯ. ಈ ಬೇರೆ ಯಾರಿಗೂ ಈ ಥರ ಮಾಡೋದಿಲ್ಲ. ಆದರೆ ಬಿ ಆರ್ ಗವಾಯಿ ಸಾಹೇಬರು ಅಲ್ಲಿಗೆ ಹೋದಾಗ ಅವ್ರಿಗೆ ಇವರು ನನ್ನ ಪ್ರಕಾರ ಉದ್ದೇಶಪೂರ್ವಕವಾಗಿ ಅವ್ರಿಗೆ ಒಂದು ರೀತಿ ಅವಮಾನ ಮಾಡಿದ್ದಾರೆ ಅಂಥೇಳಿ ನಾನು ಒಬ್ಬ ವಕೀಲನಾಗಿ ಈ ಸಂದರ್ಭದಲ್ಲಿ ಅದನ್ನು ಖಂಡಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಮಗೆ ನ್ಯಾಯಾಂಗ ಕ್ಷೇತ್ರದಲ್ಲಿ ಅವರು ಸರ್ವೋಚ್ಚ ಸ್ಥಾನದಲ್ಲಿರ್ತಕ್ಕಂಥವ್ರು, ಅಂಥವ್ರಿಗೆ ಇವರು ಅಗೌರವವನ್ನು ತೋರಿಸ್ತಾರೆ ಅಂತ ಹೇಳಿದ್ರೆ, ಇವರು ಇವರು ಇವ್ರ ಮನಸ್ಸಲ್ಲಿ ಏನಿತ್ತು, ಯಾವ ಉದ್ದೇಶಕ್ಕೆ ಇವರು ಹೋಗಿಲ್ಲ, ಇವ್ರಿಗೆ ಏನು ಕಾರಣ ಏನಿತ್ತು? ಚೀಫ್ ಜ chief chief minister, deputy chief minister ಹೋ ಚ ಹೋಗದೆ ಹೋದರೆ ಅದು ಬೇರೆ ವಿಚಾರ, ಅವ್ರಿಗೇನೋ ಬೇರೆ ಕಾರ್ಯ ಇತ್ತು, ಅದೇನೋ ಅದನ್ನು ಬೇರೆ ಥರ ನೋಡೋಣ. ಅಧಿಕಾರಿ ವರ್ಗಕ್ಕೆ ಏನಾಗಿತ್ತು? ನಾನು ಹೇಳ್ತೀನಿ, ಇದು ಚೀಫ್ ಜಸ್ಟಿಸ್ ಅಂಥವ್ರಿಗೆ ಈ ರೀತಿ ಸಮಸ್ಯೆಗಳಾದರೆ ಇನ್ನು ಬೇರೆಯವರ ಪಾಡೇನು? ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಈ ದೇಶದಲ್ಲಿ. ಎಲ್ಲರೂ ಕೂಡ ಅದರಲ್ಲೂ ಅದು ಮಹಾತ್ಮ ಜ್ಯೋತಿ ಬಾಪುಲೆ ಅವರು, ಸಾವಿತ್ರಿ ಬಾಪುಲೆ ಅವರು ಸತ್ಯಶೋಧಕ ಸಮಾಜವನ್ನು ಕಟ್ಟಿ ಹಿಂದುಳಿದವರು, ದಲಿತರು, ಅಕ್ಷರ ವಂಚಿತರಿಗೆ ಅಕ್ಷರ ಜ್ಞಾನ ಕೊಟ್ಟಂಥ ನೆಲ ಅದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರು ಹುಟ್ಟಿದಂಥ ಸ್ಥಳ ಅದು. ಆ ಸ್ಥಳದಲ್ಲಿ ಒಂದು ರಾಷ್ಟ್ರದ ಉನ್ನತ ಮಟ್ಟಕ್ಕೆ, ಅದರಲ್ಲೂ ಒಬ್ಬರು ಹಿಂದುಳಿದ ಸಮಾಜದ ಮುಖ್ಯ ನ್ಯಾಯಮೂರ್ತಿಗಳು ಆ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂತಕ್ಕಂಥದ್ದೇ ಈ ಸಂವಿಧಾನದ ಗೌರವ, ಸಂವಿಧಾನದ ಶ್ರೇಷ್ಠತೆ, ಅದರ ಮಹತ್ವ ಎಷ್ಟಿದೆ ಅನ್ನೋದಕ್ಕೆ ಇವರು ಚೀಫ್ ಜಸ್ಟಿಸ್ ಆಗಿರೋದೇ ಅದರ ಒಂದು ಸೌಂದರ್ಯನ ತೋರಿಸ್ತದೆ. ಸೊ ಅಂಥ ಮಹಾನ್ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇವರು ಅವ್ರಿಗೆ ಅಗೌರವ ತೋರಿಸ್ತಾರೆ ಅಂತಂದರೆ, ಅವ್ರಿಗೆ ಅಗೌರವ ತೋರಿಸ್ತಾರೆ ಅಂತಂದರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ? ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಅವ್ರಿಗೆ ನಾನೊಬ್ಬ ವಕೀಲನಾಗಿ ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಮಾಡಿದಂಥ ಇದು ಅವಮಾನ, ಇದನ್ನು ನಾನು ಖಂಡಿಸ್ತೀನಿ. ಇದನ್ನು ಯಾರೂ ಕೂಡ ಸಂವಿಧಾನ ಬದ್ಧತೆ ಇರ್ತಕ್ಕಂಥವ್ರು, ಪ್ರಗತಿಪರ ಆಲೋಚನೆ ಇರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಕ್ಕಂಥವ್ರು, ಸಮಾನತೆಯನ್ನು ಮಾತಾಡ್ತಕ್ಕಂಥವ್ರು ಇದನ್ನು ಒಪ್ಪುವಂಥ ಪ್ರಶ್ನೆಯೇ ಇಲ್ಲ. ಆ ರಾಜ್ಯ ಸರ್ಕಾರದ ಲೋಪವನ್ನು ನಾನು ಖಂಡಿಸ್ತೀನಿ. ಜೊತೆಗೆ ಅವರ ಮೇಲೆ ಇದಕ್ಕೆ ಏನು ಇದರ ಯಾವ ಕಾರಣಕ್ಕೋಸ್ಕರ ಅವರು ಈ ಥರ ಉದ್ದೇಶಪೂರ್ವಕವಾಗಿ ಆಗಿ ಆಗಿದೆಯಾ ಅಥವಾ ಅವ್ರಿಗೆ ಅಧಿಕೃತವಾದ ಕಾರ್ಯಕ್ರಮ ಏನಿತ್ತು ಅಂತಕ್ಕಂಥದ್ದು ತನಿಖೆ ಆಗಬೇಕು ಮತ್ತು ಅವ್ರ ಮೇಲೆ ಕಠಿಣ ಕ್ರಮ ಜಾರಿ ಆಗಬೇಕು. ಇಲ್ಲಾಂದರೆ ಸ ಬೇರೆಯವ್ರಿಗೆ ಯಾರಿಗೂ ಬೆಲೆ ಸಿಕ್ಕೋದಿಲ್ಲ. ಸುಪ್ರೀಂ ಕೋರ್ಟ್ನ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಂಥ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಈ ರೀತಿ ಆದಾಗ ಸಾಮಾನ್ಯರಿಗೆ ಸ್ಥಾನಮಾನ ಸಿಗುತ್ತಾ? ಇದು ಒಂದು ಕಡೆ ನನಗೆ ಒಂದು ನೆನಪಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋಗಿ ಭಾಳಷ್ಟು ಅಧ್ಯಯನ ಮಾಡಿ ಪದವಿಗಳನ್ನ ತಗೊಂಡು, ಭಾರತ ದೇಶದಲ್ಲಿ ಯಾರೂ ಆ ಮಟ್ಟದ ಪದವಿಗಳು ತಗೊಂಡು ತಗೊಂಡವರು ಇಲ್ಲ. ಅವರು ಭಾರತ ದೇಶಕ್ಕೆ ಬಂದು ಕೊಲ್ಲಾಪುರದ ಮಹಾರಾಜರ ಸಂಸ್ಥಾನದಲ್ಲಿ ಅವರು ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅಷ್ಟೂ ವಿದ್ಯೆ ಪದವಿಗಳು ಪಡೆದಿರ್ತಕ್ಕಂಥವ್ರಿಗೆ ಒಂದು ವಾಸ ಮಾಡಲಿಕ್ಕೆ ಮನೆ ಕೊಡೋದಿಲ್ಲ ಅಂಥ ಆ ಸನ್ನಿವೇಶ ನನಗೆ ಈ ಸಂದರ್ಭದಲ್ಲಿ ನೆನಪು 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 ಬರುತ್ತೆ. ಯಾಕಂತಂದರೆ ಈ ದಿನನಿತ್ಯ ದೇಶದ ಒಳಗಡೆ ಆಗ್ತಕ್ಕಂಥ ಅನ್ಯಾಯಗಳಿಗೆ ಪರಿಹಾರ ಕೊಡ್ತಕ್ಕಂಥ ಸ್ಥಳ ನ್ಯಾಯಾಂಗ. ಆ ನ್ಯಾಯಾಂಗದ ಉನ್ ಉನ್ನತ ಸ್ಥಾನದಲ್ಲಿ ಇರ್ತವ್ರಿಗೆ ಈ ಥರ ಆದರೆ ಇದನ್ನು ಒಪ್ಕೊಳಕ್ಕಾಯ್ತದ? ಇದನ್ನು ನಾನು ಖಂಡಿಸ್ತೀನಿ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಯಾವುದೇ ಮುಲಾಜಿಲ್ದೇನೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.